ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಏನಿದು, ಏನು ಮಾಡ್ತಾ ಇದ್ದಾರೆ, ಇಷ್ಟಾಗಲೇ ಎಲ್ಲ ಪೈಪ್ ಎಲ್ಲ ಜೋಡಿಸ್ಕೊಂಡು ನೀರು ಹಾಯಿಸ್ತಾ ಇದ್ದಾರೆ, ಏನಿದು ಅಂತ ತುಂಬ ಯೋಚನೆ ಮಾಡಬೇಡಿ. ಸೊ ರೈತರು ಬೆಳೆದಂಥ ಬೆಳೆನ, ಅಂದರೆ ನಾವು ಭತ್ತ ರಾಗಿ ಎಲ್ಲನೂ ಬೆಳೆದ ತಕ್ಷಣ ಅದು ಕುಯ್ದು ಹಾಗೆ ಗಿಡದ ಸಮೇತ ತಂದು ಮನೆಗೆ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಎಲ್ಲನೂ, ಅಂದರೆ ನಾವೇನು ಭತ್ತ ರಾಗಿ ಬೆಳಿತೀವಿ ಅದನ್ನೆಲ್ಲ ತಂದು ಈ ಜಾಗಕ್ಕೆ ಹಾಕ್ಕೊಂಡು, ಸೊ ಇಲ್ಲೇ ನಾವು ಎಲ್ಲನೂ ಕ್ಲೀನ್ ಮಾಡಿ, ಅಂದರೆ ಮಿಷಿನು ಕೊಡೋದಾದರೆ ಕೊಡ್ತಾರೆ ಸ್ವಲ್ಪ ಜನ, ಇಲ್ಲ ನಾವು ಹಂಗೆ ಹರಡ್ಕೊಂಡು, ಅಂದರೆ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿ ಹರಡ್ತೀವಿ, ಸೊ ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಅದನ್ನೆಲ್ಲ ಶೇಖರಣೆ ಮಾಡಿ ತಂದು ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗೋಂಥ ಜಾಗ ಇದು. ಅಂದರೆ ನಮ್ಮ ಕಡೆ ಅಂತೀವಿ ಕಣ ಮಾಡೋದು ಅಂತ, ಬೇರೆ ಕಡೆ ಎಲ್ಲ ಏನಂತ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ನಮ್ಮ ಸೈಡಲ್ಲಿ ಇದನ್ನು ಕಣ ಅಂತ ಕರಿತೀವಿ. ಅಂದರೆ ಎಲ್ಲನೂ ತಂದು ಒಂದು ಜಾಗದಲ್ಲಿ ಇಟ್ಕೊಂಡು ಅಲ್ಲಿ ಕ್ಲೀನ್ ಮಾಡ್ಕೊಂಡು ಹೋಗೋಂಥ ಜಾಗನ ನಾವು ಕಣ ಅಂತ ಕರಿತೀವಿ. ಸೊ ಹಾಗೆ ಅವಾಗೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಎತ್ತುಗಳನ್ನ ಉಪಯೋಗಿಸಿ ಈ ಥರ ಎಲ್ಲ ಮಾಡ್ತಾಯಿದ್ರು. ಬಟ್ ಈ ಸಲ ನಾವು ಟ್ಯಾಕ್ಟ್ರನ್ನ ಬಳಸ್ತಾಯಿದ್ದೀವಿ. ಟ್ಯಾಕ್ಟ್ರಿಂದ ಒಂದು ಸಲ ರೋಟ್ ರೋಡಿಸಿ ಅದರಲ್ಲಿರೋ ಕಡ್ಡಿ ಕಸ ಎಲ್ಲನೂ ತೆಗೆದು ಕ್ಲೀನ್ ಮಾಡಿ ಮತ್ತು ಒಂದು ಸೈಡಿಂದ ನೀರನ್ನು ಹಾಯಿಸಿ ನಂತರ ಟ್ಯಾಕ್ಟ್ರಲ್ಲಿ ಮತ್ತೆ ರೋಟ್ ರೋಡಿಸಿ ಆಮೇಲೆ ದನಗಳನ್ನ ಎತ್ತುಗಳನ್ನ ಸಹಾಯದಿಂದ ಒಂದು ಲೆವೆಲಿಗೆ, ಅಂದರೆ ನೀಟಾಗಿ ಲೆವೆಲ್ ಮಾಡ್ಕೊತೀವಿ. ನಂತರ ದನಗಳ ಸಗಣಿ ಉಪಯೋಗಿಸಿ ಸಾರಿಸಿ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.